ಆದರೆ ಯಾರು ಬಂದು ನೋಡೋದಿಲ್ಲ. ಅದ್ರ ಜೊತೆ ಒಂದು ಸ್ವಲ್ಪ ಎಂಟರ್ಟೈನ್ಮೆಂಟ್ ಇದ್ದರೆ ಆವಾಗ ಹೆಚ್ಚಾಗಿ ಜನ ಬರ್ತಾರೆ, ಮಕ್ಕಳು ಬರ್ತಾರೆ, ಅದ್ರ ಬಗ್ಗೆ ಒಂದು ಸ್ವಲ್ಪ ತಿಳುವಳಿಕೆ ಬರುತ್ತೆ ಈ ಪಕ್ಷಿ ಪ್ರಾಣಿಗಳ ಬಗ್ಗೆ. ಮತ್ತು ನೀಲಗಿರೀಸ್ ಬಗ್ಗೆ ಯಾಕೆ ಮಾಡಿರೋದು ಅಂದರೆ, ನಮ್ಮ ನೀಲಗಿರೀಸ್ ಅನ್ನೋದು ನಮ್ಮ ನಮ್ಮ ಭಾರತದ ಮೊಟ್ಟ ಮೊದಲನೆಯ ಯುನೆಸ್ಕೋ ಬಯೋಸ್ಫಿಯರ್ ರಿಸರ್ವ್. ಹಾಗಂದರೆ ಇದು ಭಾಳ ಇಂಪಾರ್ಟೆಂಟ್ ಜಾಗ ನಮ್ಮ ಪ್ರೊಟೆಕ್ಟ್ ಮಾಡೋಕ್ಕೆ. ನಮ್ಮ ನೀರು, ನಮ್ಮ ಗಾಳಿ ಇದೆಲ್ಲ ರಕ್ಷಿಸುವ ಜಾಗ ಈ ಥರ ನೀಲಗಿರೀಸು, ನಮ್ಮ ಪಶ್ಚಿಮ ಘಟ್ಟಗಳು ಪ್ರಪಂಚದಲ್ಲೇ ಭಾಳ ಮುಖ್ಯವಾದ ಜಾಗ. ಮತ್ತು ಇನ್ನೊಂದೇನೆಂದರೆ, ಇಲ್ಲಿ ಸಿಗುವಂಥ ಪಕ್ಷಿ ಪ್ರಾಣಿಗಳು, ಕಪ್ಪೆ, ಇದು ಹಾವು, ಅದೆಲ್ಲ ಬೇರೆ ಪ್ರಪಂಚದಲ್ಲಿ ಬೇರೆ ಎಲ್ಲೂ ಸಿಗೋದಿಲ್ಲ. ಸೊ ನಮ್ಮ ಡಾಕ್ಯುಮೆಂಟ್ರಿನಲ್ಲಿ ಹೀರೋಗಳು ಬಂದು ಇಲ್ಲಿ ನೋಡ್ತೀರಾ, ಕರಡಿ ಆಗಲಿ, ನಮ್ಮ ಬ್ಲ್ಯಾಕ್ ಪ್ಯಾಂಥರ್ ಆಗಲಿ, ನಮ್ಮ ಕರಿಚಿರತೆ, ಹುಲಿ, ಅದೆಲ್ಲ ಬಿಟ್ಟು ಬೇರೆ ಚಿಕ್ಕ ಚಿಕ್ಕ ಪ್ರಾಣಿಗಳು ಇದೆ. ಒಂದು ನೀಲಗಿರಿ ಸೇಲಿಯಾ ಅಂತ ಈ ಫುಲ್ ಪ್ರಪಂಚದಲ್ಲಿ ಬರೀ ನೀಲಗಿರೀಸಲ್ಲಿ ಮಾತ್ರ ಸಿಗೋದು. ಸೊ ನಮ್ಮ ಡಾಕ್ಯುಮೆಂಟ್ರಿನಲ್ಲಿ ಆ ಥರ ಸಣ್ಣ ಪುಟ್ಟ ಚಿಕ್ಕ ಪ್ರಾಣಿಗಳೇ ಹೀರೋಗಳು. ಅದ್ರ ಬಗ್ಗೆ ಯಾರಿಗೂ ಹೆಚ್ಚಾಗಿ ಗೊತ್ತಿರೋದಿಲ್ಲ. ಸೊ ಈ ಡಾಕ್ಯುಮೆಂಟ್ರಿ ಬಂದು ಅದನ್ನು ದೊಡ್ಡದಾಗಿ ತೋರಿಸಿದ್ರೆ ಎಲ್ಲರೂ ಅದ್ರ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಬೋದು, ಆನಂದಿಸ್ಬೋದು. ಆ ತಿಳುವಳಿಕೆ ಬಂದರೆ ಒಂದು ಸ್ವಲ್ಪ ಅದ್ರ ಬಗ್ಗೆ ಪ್ರೊಟೆಕ್ಟ್ ಮಾಡೋಕ್ಕೂ ಒಂದು ಸ್ವಲ್ಪ ಇಂಟ್ರೆಸ್ಟ್ ಬರುತ್ತೆ. ಹಾಗಾಗಿ ಈ ಎಜುಕೇಷ್ನಲ್ ಡಾಕ್ಯುಮೆಂಟ್ರಿ ನಮ್ಮ ರೋಹಿಣಿ ನೀಲಕಣಿ ಫಿಲಾ ಫಿಲಾಂಥ್ರಫಿ ಜೊತೆ ಸೇರಿಕೊಂಡು ಈ ಡಾಕ್ಯುಮೆಂಟ್ರಿ ನಮ್ಮ ಫುಲ್ ಭಾರತಕ್ಕೆ ಆ, ತಂದಿದ್ದೀವಿ. ದೊಡ್ಡ ಸ್ಕ್ರೀನಲ್ಲಿ ಫುಲ್ ಇಂಡಿಯಾನಲ್ಲಿ ರಿಲೀಸ್ ಆಗ್ತಾ ಇದೆ ಜುಲೈ ಹದಿನೆಂಟನೇ ತಾರೀಕು. ಸೊ ಎಲ್ಲರೂ ಬರಬೇಕು. July eighteenth it'll be launching all across India, and we want all of you to come watch, experience it on the big screen, and we need your support. We need you to show it to all of your children for future generations. It's most important. So thank you. Thank you all for coming. Yes. ಇದೆಲ್ಲ ನಮ್ಮ ಪಿಕ್ಚರಲ್ಲಿ ಹೀರೋಗಳು. ಇದು ಎಪ್ಪತ್ತೈದು ನಿಮಿಷ, seventy five minute documentary. Thank you. Any more questions? ಎಲ್ಲರೂ ಬಂದು ಈಗ ಡಾಕ್ಯುಮೆಂಟ್ರಿ ಬಂದು ನೋಡಿ, ಇದ್ರ ಬಗ್ಗೆ ಒಂದು ಸ್ವಲ್ಪ ಎಲ್ಲರಿಗೂ ಹೇಳಿ. ಆ ಜುಲೈ ಏಯ್ಟೀನ್ತ್ ಲಾಂಚ್ ಆಗುತ್ತೆ.